ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಒಂದಷ್ಟು ದಿನಗಳ ಹಿಂದೆ ಪವರ್ ಶೇರಿಂಗ್ ಚರ್ಚೆ ಕಾವೇರಿತ್ತು. ಯಾರು ಸಿಎಂ ಆಗ್ತಾರೆ? ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಸಿಎಂ ಆಗಿ ಮುಂದುವರಿತಾರಾ ಅಥವಾ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ 5 ವರ್ಷ ಪೂರ್ಣಗೊಳಿಸ್ತಾರ? ಅದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಕೆ ಶಿವಕುಮಾರ್ ಅವರು ಕೆಳಗಿಳಿತಾರ? ಈ ಎಲ್ಲಾ ಚರ್ಚೆಗಳು ಜೋರಾಗಿದ್ವು. ಆದ್ರೆ ಇದಕ್ಕಿದ್ದ ಹಾಗೆ ಕೇಂದ್ರ ನಾಯಕರ ಹೈ ಅಲರ್ಟ್ ಮೆಸೇಜ್ ಇಂದ ಎಲ್ಲಾ ನಾಯಕರು ಗಪ್ಚುಪ್ ಆಗ್ಬಿಟ್ಟಿದ್ರು. ಆದ್ರೆ ಇತ್ತೀಚೆಗೆ ಕೈ ಶಾಸಕರು, ಮಂತ್ರಿಗಳೆಲ್ಲ ಮಾಧ್ಯಮಗಳ ಮುಂದೆಗೆ ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರೆ, ಮತ್ತೆ ಸಿಎಂ ಬದಲಾದ್ರೂ ಆಗಬಹುದು, ಬದಲಾದ್ರೆ ನಮಗೆ ಆ ಸ್ಥಾನ ಬೇಕು ಅಂತ ಹೇಳಿ ಮಾಧ್ಯಮಗಳ ಮುಂದೆ ಚರ್ಚೆ ಮಾಡಿದ್ದು ಯಾಕೆ ಗೊತ್ತಾ? ಈ ಎಲ್ಲ ಚರ್ಚೆಗಳು ಕಾವೇರ ತೊಡಗಿದ್ರು ಸಹಿತ ಸುಮ್ಮನೆ ಕೂತಿದ್ದಂತ ಸಿಎಂ ಸಿದ್ದರಾಮಯ್ಯ ಅವರು ದಿಢೀರಂತ ನಾನೇ ಪೂರ್ಣಾವಧಿ 5 ವರ್ಷ ಸಿಎಂ ಆಗಿ ಮುಂದುವರಿತೀನಿ, ಎಲ್ಲರೂ ಅವಕಾಶವನ್ನ ಮಾಡ್ಕೊಟ್ರೆ ನನ್ನ ನೇತೃತ್ವದಲ್ಲೇ ಚುನಾವಣೆ ಎದುರಿಸಲಾಗುತ್ತೆ, ಮುಂದೊಂದು ದಿನ ನಾನೇ ಸಿಎಂ ಆಗ್ತೀನಿ ಅಂತನೂ ಕೂಡ ಸಿದ್ದರಾಮಯ್ಯ ಅವರು ಹೇಳಿಕೆನ ಕೊಟ್ಟಿದ್ ಯಾಕೆ ಗೊತ್ತಾ? ಇದರ ಹಿಂದೆ ಇರೋದು ಡಿಕೆ ಶಿವಕುಮಾರ್ ಅವರು ತೆರೆ ಮರೆಯಲ್ಲಿ ನಡೆಸ್ತಾ ಇರುವಂತಹ ಕೈ ಆಪರೇಷನ್ ಕಾರಣ. ಕೈ ಆಪರೇಷನ್ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರ ಬಲ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಈ ಎಲ್ಲ ಬೆಳವಣಿಗೆಗಳು ನಡೀತಾ ಇದೆಯಂತೆ. ಹಾಗಾದ್ರೆ ಡಿಕೆ ಶಿವಕುಮಾರ್ ಅವರು ತೆರೆ ಮರೆಯಲ್ಲಿ ನಡೆಸ್ತಾ ಇರುವಂತ ಕೈ ಆಪರೇಷನ್ ಅಂದ್ರೆ ಏನು, ಏನ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಡಿಕೆ ಶಿವಕುಮಾರ್ ಅವರು ದೊಡ್ಡ ಕನಸನ್ನ ಹೊಂದಿದ್ದಾರಲ್ಲ, ನಾನೇ ಸಿಎಂ ಆಗ್ತೀನಿ ಅಂತ ಹೇಳಿ ತಮ್ಮ ಕನಸನ್ನ ಈಡೇರಿಸ್ಕೊಳ್ತಾರ? ಹಾಗಾದ್ರೆ ಕೈ ಆಪರೇಷನ್ ಏನಾದ್ರೂ ಸಕ್ಸಸ್ ಆಗ್ಬಿಟ್ರೆ ಸಿದ್ದರಾಮಯ್ಯ ಅವರು ತಮ್ಮ ಒಂದು ಸಿಎಂ ಸ್ಥಾನದಿಂದ ಕೆಳಗಿಳಿತಾರ? ಸಿದ್ದು ಬಣಕ್ಕೆ ಹೀನಾಯ ಸೋಲಾಗುತ್ತಾ? ಏನೇನಾಗುತ್ತೆ ಬನ್ನಿ ನೋಡೋಣ. ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಈ ಚರ್ಚೆಗಳು ಕಾವೇರ್ತಾ ಇದ್ರು ಕೂಡ ಸಿದ್ದರಾಮಯ್ಯ ಅವರು ಸುಮ್ಮನೆ ಕೂತಿದ್ರು. ಆದ್ರೆ ಮೊನ್ನೆ ಬಂದ್ಬಿಟ್ಟು ದಿಢೀರ್ ಅಂತ ಹೇಳಿ ನಾನೇ 5 ವರ್ಷ ಸಿಎಂ ಆಗಿ ಮುಂದುವರಿತೀನಿ, ಯಾವುದೇ ರೀತಿಯಾದಂತ ಡೌಟ್ ಇಲ್ಲ, ದೇವರಾಜ ಅರಸು ಅವರ ದಾಖಲೆಯನ್ನ ಪುಡಿಗಡ್ತೀನಿ ಅಂತ ಹೇಳಿ ಈ ಹೇಳಿಕೆಯನ್ನ ಕೊಟ್ಟಾಗ ಸಾಕಷ್ಟು ರೀತಿಯಾದಂತ ಅನುಮಾನಗಳು ಗರಿಗೆದರಲು ಶುರುವಾಯ್ತು. ಅದರಲ್ಲೂ ಡಿಕೆ ಶಿವಕುಮಾರ್ ಅವರ ನಡೆ ಏನು ಅನ್ನೋ ಒಂದಷ್ಟು ಚರ್ಚೆಗಳು ಕೂಡ ಶುರುವಾಯ್ತು. ಅದರಲ್ಲೂ ಡಿಕೆ ಶಿವಕುಮಾರ್ ಅವರು ಮುಂದೇನ್ ಮಾಡ್ತಾರೆ ಅಂತ ಹೇಳಿ ಕೈ ಪಾಳ್ಯದಲ್ಲಿ ಸಾಕಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕೆ ಇನ್ನಷ್ಟು ಗೊಂದಲವನ್ನ ಮೂಡಿಸೋದಕ್ಕಾಗಿ ಡಿಕೆ ಶಿವಕುಮಾರ್ ಅವರು ನಿನ್ನೆ ಮಾಧ್ಯಮದ ಮುಂದೆ ಬಂದು ಸಿದ್ದರಾಮಯ್ಯ ಅವರು ನಮ್ಮ ಲೀಡರ್, ಅವರೇ ನಮ್ಮ ನಾಯಕರು, ಮುಂದೆ ಅವರ ಒಂದು ಮೂಲಕವೇ ನಾವು ಚುನಾವಣೆಯನ್ನ ಎದುರಿಸ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟ ನಂತರ ಇಲ್ಲಿ ಸಿದ್ದು ಬಣಕ್ಕೆ ಆಘಾತ ಉಂಟಾಗಿದೆ. ಯಾಕೆ ಅಂತಂದ್ರೆ ಇಲ್ಲಿ ಅವರ ವಿರುದ್ಧವಾಗಿ ಮಾತಾಡ್ತಾ ಇರುವಂತ ನಾಯಕರಿಗೆ ಇಲ್ಲಿ ಡಿಕೆಶಿಯಿಂದ ಮುಂದೇನ್ ರಿಯಾಕ್ಷನ್ ಸಿಗುತ್ತೆ ಅಂತ ಹೇಳಿ ಎಲ್ಲರೂ ವೇಟಿಂಗ್ ಅಲ್ಲಿದ್ರು. ಸೊ ಈ ಸಂದರ್ಭದಲ್ಲಿ ಇಲ್ಲಿ ಡಿಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರ ಪರ ಬ್ಯಾಟ್ ಬೀಸಿರೋ ಕಾರಣಕ್ಕಾಗಿ ಇಲ್ಲಿ ಸಿದ್ದು ಬಣಕ್ಕೆ ಸಾಕಷ್ಟು ಪ್ರಶ್ನೆಗಳು ಹುಟ್ಟುತ್ತಾ ಇದೆ, ಡಿಕೆಶಿ ಅವರ ನಡೆ ಏನು ಅಂತ ಹೇಳಿ. ಅದರಲ್ಲೂ ಡಿಕೆ ಶಿವಕುಮಾರ್ ಅವರು ಆಪರೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ವಿ. ಏನದು ಆಪರೇಷನ್? ಈ ಆಪರೇಷನ್ ಸುಳಿವು ಹೆಂಗ್ ಸಿಕ್ತು? ಅದರ ಜೊತೆಗೆ ಇಲ್ಲಿ ಇತ್ತೀಚೆಗೆ ಆರ್ ಅಶೋಕ್ ಅವರು ಇನ್ನು 8-9 ತಿಂಗಳಲ್ಲಿ ಸರ್ಕಾರ ಬಿದ್ದು ಹೋಗುತ್ತೆ ನೋಡ್ತಾ ಇರಿ, ಅದರಲ್ಲೂ ಸಿಎಂ ಬದಲಾವಣೆ ಆಗ್ತಾರೆ ನೋಡ್ತಾ ಇರಿ. ಒಂದು ವೇಳೆ ಸಿದ್ದರಾಮಯ್ಯ ಅವರು ಏನಾದ್ರೂ ಚೇರ್ ಬಿಟ್ಟು ಕೊಟ್ಟಿಲ್ಲ ಅಂತಂದ್ರೆ ಇಲ್ಲಿ ಡಿ.ಕೆ ಶಿವಕುಮಾರ್ ಅವರು ಒದ್ದು ಬಿಡಿಸ್ಕೊಳ್ತಾರೆ ನೋಡಿ ಅಂತ ಹೇಳಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ರು. ಅದರ ಜೊತೆಗೆ ಇತ್ತೀಚೆಗೆ ಬಿಜೆಪಿಯ ನಾಯಕರು ಕಾಂಗ್ರೆಸ್ ಪಕ್ಷ ಒಡೆದು ಹೋಗುತ್ತೆ, ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತಾನೂ ಕೂಡ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಸೊ ಇದರ ಬೆನ್ನಲ್ಲೇ ಈಗ ಡಿ.ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ನಾನು ಬಿಟ್ಟು ಕೊಡ್ತೀನಿ ಅಂತಾನೂ ಕೂಡ ಹೇಳಿದ್ದಾರೆ. ಬಿಟ್ಟು ಕೊಡ್ತಾರೆ, ಆದ್ರೆ ಯಾವಾಗ ಅವ್ರಿಗೆ ಸಿಎಂ ಸ್ಥಾನ ಸಿಕ್ಕಾಗ. ಅದರ ಜೊತೆಗೆ ಇಲ್ಲಿ ಇತ್ತೀಚೆಗೆ ಕೈ ನಾಯಕರೇ ಡಿ.ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರಂತನೂ ಕೂಡ ಒಂದಷ್ಟು ಹೇಳಿಕೆಗಳನ್ನ ಕೊಟ್ರು. ತದನಂತರ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗ್ಬೇಕು, ಸಿಎಂ ಬದಲಾಗ್ತಾರೆ ಅನ್ನೋ ಒಂದಷ್ಟು ಚರ್ಚೆಗಳು ಹೆಚ್ಚಾಗತೊಡಗಿದ್ವು. ಸೊ ಹಾಗಾದ್ರೆ ಡಿ.ಕೆ ಶಿವಕುಮಾರ್ ಅವರು ತಲೆಮರೆಯಲ್ಲಿ ಏನೆಲ್ಲ ಆಪರೇಷನ್ ಮಾಡ್ತಿದ್ದಾರೆ ನೋಡೋಣ. ಹೌದು, ಡಿ.ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ತರೆಮರೆಯಲ್ಲಿ ಬೇರೊಂದು ಪಕ್ಷದಿಂದ ನಾಯಕರನ್ನ, ಕಾರ್ಯಕರ್ತರನ್ನ, ಶಾಸಕರನ್ನ ಸೆಳೆದುಕೊಂಡು ಬರೋದರ ಜೊತೆಗೆ ತಮ್ಮ ಪಕ್ಷದಲ್ಲಿರುವಂತಹ ಸಿದ್ದು ಬಣದಲ್ಲಿ ಗುರುತಿಸ್ಕೊಳ್ತಾ ಇರುವಂತಹ ನಾಯಕರು, ಸಿದ್ದು ಪರವಾಗಿ ಬ್ಯಾಟ್ ಬೀಸುವಂತಹ ನಾಯಕರನ್ನೆಲ್ಲ ತಮ್ಮ ಪರ ಸೆಳೆದುಕೊಳ್ಳುವ, ತಮ್ಮ ಪರವಾಗಿ ಮಾತನಾಡುವಂತೆ ಮಾಡಿಕೊಳ್ಳಲು ಕೈ ಆಪರೇಷನ್ ಅನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆ, ಅನ್ನೋ ಒಂದು ಚರ್ಚೆ ಕೂಡ ಇದೆ. ಸೊ ಹೀಗಾಗಿ ಅಲರ್ಟ್ ಆಗಿರುವಂತ ಸಿದ್ದರಾಮಯ್ಯ ಅವರು ಈಗ ಯಾರೆಲ್ಲ ತಮ್ಮ ಬಣದಲ್ಲಿರುವಂತ ನಾಯಕರು ಸೈಲೆಂಟ್ ಆಗಿದ್ರಲ್ಲ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು, ಸಿಎಂ ಬದಲಾವಣೆ ಆಗಬೇಕು ಅಂತ ಹೇಳಿ ಏನೆಲ್ಲ ಚರ್ಚೆಗಳನ್ನ ಮಾಡ್ತಾ ಇದ್ರಲ್ಲ, ಸೊ ಅವ್ರನ್ನೆಲ್ಲ ಬಡದೆಬಿಸಿ ಸೊ ಇನ್ನಷ್ಟು ಚರ್ಚೆಗಳನ್ನ ಮಾಡುವಂತೆ ಮಾಡಿ, ಸೊ ಅಂತಂದ್ರೆ ಸಿದ್ದರಾಮಯ್ಯ ಅವರ ಪವರ್ ಏನು ಅನ್ನೋದನ್ನ ಮಾಧ್ಯಮಗಳ ಮುಂದೆ ಪ್ರದರ್ಶನ ಮಾಡಿ, ಜನಗಳ ಮುಂದೆ ಪ್ರದರ್ಶನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ರೀತಿ ಚರ್ಚೆಗಳನ್ನ ಮಾಡ್ಲಿಕ್ಕೆ ಇಲ್ಲಿ ಸಿದ್ದರಾಮಯ್ಯ ಅವರು ಕೀ ಕೊಟ್ಟಂಗೆ ಕಾಣಿಸ್ತು. ಮೊನ್ನೆ ದಿಢೀರ್ ಅಂತ ಹೇಳಿ ಸಿದ್ದರಾಮಯ್ಯ ಅವರು ನಾನೇ 5 ವರ್ಷಗಳ ಕಾಲ ಸಿಎಂ ಆಗಿ ಮುಂದುವರಿತೀನಿ, ದೇವರಾಜ ಅರಸು ಅವರ ಒಂದು ದಾಖಲೆಯನ್ನ ಪುಡಿಗಡ್ತೀನಿ ಅನ್ನೋ ಹೇಳಿಕೆಯನ್ನ ಕೊಡೋ ಮೂಲಕ ಡಿ.ಕೆ ಶಿವಕುಮಾರ್ ಅವರು ಏನು ನಾನ್ ಸಿಎಂ ಆಗ್ತೀನಿ, ನಾನ್ ಸಿಎಂ ಆಗಿ ಮುಂದುವರಿತೀನಿ ಅನ್ನೋ ಒಂದು ಕನಸನ್ನ ಇಟ್ಕೊಂಡಿದ್ರಲ್ಲ, ಆ ಕನಸಿಗೆ ತಣ್ಣೀರೆರಚೋ ಒಂದು ಪ್ರಯತ್ನವನ್ನ ಮಾಡಿದ್ರು. ಡಿ.ಕೆ ಶಿವಕುಮಾರ್ ಅವ್ರನ್ನ ಕುಗ್ಗಿಸೋ ಒಂದು ಪ್ರಯತ್ನವನ್ನ ಮಾಡಿದ್ರು. ಡಿ.ಕೆ ಶಿವಕುಮಾರ್ಗೆ ಕೆಡ್ಡ ತೋಡೋ ಒಂದು ಪ್ರಯತ್ನವನ್ನ ಮಾಡಿದ್ರು. ತದನಂತರ ಮಾಧ್ಯಮಗಳು ಇಲ್ಲಿ ಡಿ.ಕೆ ಶಿವಕುಮಾರ್ ಅವ್ರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಸಿದ್ದರಾಮಯ್ಯ ಅವರು 5 ವರ್ಷ ಮುಂದುವರಿತಾರಂತೆ, ಅವರೇ ಸಿಎಂ ಆಗಿ, ಏನ್ ಹೇಳ್ತೀರಾ ಅಂತ ಕೇಳಿದಾಗ ಯಾವುದೇ ರಿಯಾಕ್ಷನ್ ಕೊಡದೆ ನೋ ರಿಯಾಕ್ಷನ್ ಅಂತ ಹೇಳಿ ಅವ್ರು ಸುಮ್ನೆ ಹೊರಟೋಗ್ಬಿಡ್ತಾರೆ. ಆದ್ರೆ ನಿನ್ನೆ ಸ್ವತಃ ಡಿ.ಕೆ ಶಿವಕುಮಾರ್ ಅವರು ಹೌದು, ಸಿಎಂ ಸಿದ್ದರಾಮಯ್ಯ ಅವರು ನಮ್ಮ ಸಿಎಂ, ಅವರೇ ನಮ್ಮ ನಾಯಕರು, ಅವರೇ ನಮ್ಮ ಲೀಡರ್, ಅವರ ಮೂಲಕವೇ ಅವರ ಒಂದು ನೇತೃತ್ವದಲ್ಲೇ ನಾವು ಪಕ್ಷವನ್ನ ಮುನ್ನಡೆಸ್ತೀವಿ, ಜೊತೆಗೆ ನಾವು ಎಲೆಕ್ಷನ್ ಗಳನ್ನ ಎದುರಿಸ್ತೀವಿ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ರು. ಸೊ ಈ ಹೇಳಿಕೆ ಕೊಟ್ಟ ನಂತರ ಸಿದ್ದರಾಮಯ್ಯ ಅವರ ಬಣಕ್ಕೆ ಮತ್ತೆ ಸಿದ್ದರಾಮಯ್ಯ ಅವರಿಗೆ ಒಂದಿಷ್ಟು ಆಘಾತ ಆಗಿದೆ. ಈ ಎಲ್ಲ ವಿಚಾರಗಳನ್ನ, ಈ ಎಲ್ಲ ಆಂತರಿಕ ಕಲಹಗಳನ್ನ ಕೂತು ನೋಡ್ತಾ ಇರುವಂತ ವಿರೋಧ ಪಕ್ಷದಲ್ಲಿರುವಂತಹ ಬಿಜೆಪಿಯ ನಾಯಕರು ಒಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ, ಸದ್ಯದರಲ್ಲೇ ಕಾಂಗ್ರೆಸ್ ಪಕ್ಷದಲ್ಲಿ ಅತಂತ್ರ ನಿರ್ಮಾಣ ಆಗುತ್ತೆ ನೋಡ್ತಾ ಇರಿ, ಸಿಎಂ ಬದಲಾವಣೆ ಆಗ್ತಾರೆ ನೋಡ್ತಾ ಇರಿ. ಡಿ.ಕೆ ಶಿವಕುಮಾರ್ ಅವರು ತರೆ ಮರೆಯಲ್ಲಿ ಅದಕ್ಕಾಗಿಯೇ ಒಂದಷ್ಟು ಕಾರ್ಯಗಳನ್ನ ನಡೆಸ್ತಾ ಇದ್ದಾರೆ, ಒಂದಷ್ಟು ಸ್ಟ್ರಾಟಜಿಗಳನ್ನ ನಡೆಸ್ತಾ ಇದ್ದಾರೆ. ಸೊ ಹೀಗಾಗಿ ಸಿದ್ದರಾಮಯ್ಯ ಅವರ ಬಣಕ್ಕೆ ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್ ಇದೆ, ಯಾವಾಗ ಕುರ್ಚಿ ಬಿಟ್ಟು ಹೋಗುತ್ತೋ, ಕುರ್ಚಿ ಇನ್ನೊಬ್ಬರ ಪಾಲಾಗುತ್ತೋ ಅಂತ ಹೇಳಿ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ಅವರ ಚೇರ್ ಅನ್ನ ಡಿ.ಕೆ ಶಿವಕುಮಾರ್ ಅವರು ಪಡೆದುಕೊಳ್ತಾರೆ. ಒಂದ್ ವೇಳೆ ಸಿದ್ದರಾಮಯ್ಯ ಅವರು ಕೊಟ್ಟಿಲ್ಲ ಅಂತ ಅನ್ಕೊಳ್ಳಿ, ಇಲ್ಲಿ ಒದ್ದು ಕಸ್ಕೊಳ್ತಾರೆ ಡಿ.ಕೆ ಶಿವಕುಮಾರ್, ಎಲ್ಲದಕ್ಕೂ ಕೂಡ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ ಅಂತ ಹೇಳಿ ಇಲ್ಲಿ ಆರ್ ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕನಾಗಿರುವಂತ ಆರ್ ಅಶೋಕ್ ಅವರು ಈ ಹೇಳಿಕೆನ ಕೊಟ್ಟಿರ್ತಾರೆ. ಸೊ ಹೀಗಾಗಿ ಆಗಿನಿಂದಲೂ ಕೂಡ ಇನ್ನಷ್ಟು ಚರ್ಚೆಗಳು ಹೆಚ್ಚಾಗತೊಡಗಿತು. ಅದರಲ್ಲೂ ನೀವು ಗಮನಿಸಿರ್ಬೋದು, ಆರ್ ಅಶೋಕ್ ಅವರು ಒಂದ್ ಮಾತು ಹೇಳ್ತಾರೆ, ಇನ್ನು 7-8 ತಿಂಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಮಹಾ ಬದಲಾವಣೆ ಆಗುತ್ತೆ, ಸಿಎಂ ಬದಲಾಗ್ತಾರೆ ನೋಡ್ತಾ ಇರಿ ಅಂತ ಹೇಳಿ ಒಂದು ಹೇಳಿಕೆನ ಕೊಟ್ರು. ಅದರಲ್ಲೂ ನವೆಂಬರ್ 16ರಂದೇ ಅವರು ಬದಲಾಗ್ತಾರೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ರು. ಸೊ ಈ ಹೇಳಿಕೆ ಬೆನ್ನಲ್ಲೇ ಕೈಪಾಳ್ಯದಲ್ಲಿ ಸಾಕಷ್ಟು ರೀತಿಯಾದಂತಹ ಬದಲಾವಣೆ ಆಗ್ಲಿಕ್ಕೆ ಶುರುವಾಯ್ತು. ಮತ್ತೆ ತಮ್ಮ ಪಕ್ಷದಲ್ಲಿರುವಂತ ನಾಯಕರು, ಮಂತ್ರಿಗಳೆಲ್ಲ ಬಂದು ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆಯನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಸೊ ಹಾಗಾದ್ರೆ ಇಲ್ಲಿ ಡಿ.ಕೆ ಶಿವಕುಮಾರ್ ಅವರು ನಡೆಸ್ತಾ ಇರುವಂತ ತರೆ ಮರೆಯಲ್ಲಿ ನಡೆಸ್ತಾ ಇರುವಂತಹ ಆ ಆಪರೇಷನ್ ಇದೆಲ್ಲದಕ್ಕೂ ಕೂಡ ಕಾರಣ ಆಯ್ತಾ? ಸೊ ವಿರೋಧ ಪಕ್ಷದ ನಾಯಕರಿಗೂ ಕೂಡ ಆ ಸುಳಿವು ಸಿಕ್ಕಿದ್ಯಾ? ಸೊ ಹೀಗಾಗಿ ಸಿದ್ದರಾಮಯ್ಯ ಅವರು ಅಲರ್ಟ್ ಆಗಿ ಈ ರೀತಿ ಜಾನ ನಡೆಯನ್ನ ನಡೀತಾ ಇದ್ದಾರೆ. ಸೊ ನಾನೇ 5 ವರ್ಷ ಸಿಎಂ ಆಗಿ ಮುಂದುವರಿತೀನಿ ಅನ್ನೋ ಹೇಳಿಕೆ ಕೊಡೋ ಮೂಲಕ ಡಿ.ಕೆ ಶಿವಕುಮಾರ್ ಅವರಿಗೆ ನಾನೇ ಸಿಎಂ ಅಂತ ಹೇಳಿ ಪರೋಕ್ಷವಾಗಿ ಟಾಂಗ್ ಕೊಟ್ರ. ಮುಂದೇನೇನಾಯ್ತು ನೋಡೋಣ. ಅದಕ್ಕೂ ಮುಂಚೆ ಡಿ.ಕೆ ಶಿವಕುಮಾರ್ ಅವರು ನಡೆಸ್ತಾ ಇರುವಂತ ಕೈ ಆಪರೇಷನ್ ಹೇಗಿದೆ, ಏನ್ ಮಾಡ್ತಾ ಇದ್ದಾರೆ ನೋಡೋಣ. ಡಿ.ಕೆ ಶಿವಕುಮಾರ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬೇಕು. ಒಂದ್ ವೇಳೆ ಸಿಎಂ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರೆದ್ರೆ ಮುಂದೊಂದು ದಿನ ಅಂತಂದ್ರೆ 2028ಕ್ಕೆ ಬರುವಂತಹ ವಿಧಾನಸಭೆ ಚುನಾವಣೆಗೆ ಇಲ್ಲಿ ಅಧ್ಯಕ್ಷರಾಗಿರುವಂತಹ ಡಿಸಿಎಂ ಡಿ.ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಚುನಾವಣೆಯನ್ನ ಎದುರಿಸಬೇಕಾಗತ್ತೆ. ಮುಂದೊಂದು ದಿನ ಅವರೇ ಸಿಎಂ ಆದ್ರೂ ಆಗ್ಬಹುದು. ಸೊ ಹೀಗಾಗಿ ಸಿಎಂ ಆಕಾಂಕ್ಷಿ ಆಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಒಂದಿಷ್ಟು ಸ್ಟ್ರಾಟಜಿಗಳನ್ನ ಮಾಡೋ ಪ್ರಯತ್ನದಲ್ಲಿದ್ರು. ಅಂತಂದ್ರೆ ಎಐಸಿಸಿ ಅಧ್ಯಕ್ಷರನ್ನ ಮೀಟ್ ಮಾಡ್ಬಂದು ಡಿಸಿಎಂ ಡಿ.ಕೆ ಶಿವಕುಮಾರ್ ಅವ್ರಿಗೆ ಹಲವು ಹುದ್ದೆಗಳಿದೆ. ಅಂತಂದ್ರೆ ಅವರಿಗೆ ನಗರಾಭಿವೃದ್ಧಿ ಇಲಾಖೆ ಇದೆ, ನೀರಾವರಿ ಇಲಾಖೆ ಇದೆ, ಮತ್ತೆ ಡಿಸಿಎಂ ಬೇರೆ ಆಗಿದ್ದಾರೆ, ಜೊತೆಗೆ ಇಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಈ 4 ಹುದ್ದೆಗಳನ್ನ ಅವ್ರಿಗೆ ಬ್ಯಾಲೆನ್ಸ್ ಮಾಡೋಕ್ ಕಷ್ಟ ಆಗ್ಬೋದು. ಸೊ ಈ 4 ಹುದ್ದೆಗಳನ್ನ ನೀವು ಒಬ್ಬರೇ ನಾಯಕರಿಗೆ ಕೊಟ್ರೆ ಹೇಗೆ? ಸೊ ಹೀಗಾಗಿ ನಾವೇನ್ ಸಮರ್ಥರಲ್ವಾ, ನಮಗೂ ಕೂಡ ಹುದ್ದೆಗಳನ್ನ ಕೊಡಿ, ನಾನು ಅಧ್ಯಕ್ಷ ಆಗ್ತೀನಿ ಅಂತ ಹೇಳಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಟವಲ್ ಹಾಕಿರುವಂತ ಸತೀಶ್ ಜಾರಕಿಹೊಳಿ ಅವರು ಎಐಸಿಸಿ ಅಧ್ಯಕ್ಷರಿಗೆ ಹೋಗಿ ಮನವಿಯನ್ನ ಇಟ್ಟಿದ್ರು, ಮತ್ತೆ ಸಲಹೆಗಳನ್ನ ಕೊಟ್ಟಿದ್ರು. ಅದರ ಜೊತೆಗೆ ದಲಿತ ನಾಯಕರ ಬಲ ಪ್ರದರ್ಶನವನ್ನು ಕೂಡ ಮಾಡಿದ್ರು. ಅದಕ್ಕೆ ಪೂರಕವಾಗಿ ದಲಿತ ಸಮಾವೇಶಕ್ಕೆ ಅನುಮತಿಯನ್ನ ಪಡೆದುಕೊಳ್ಳುವ ಮೂಲಕ ಸತೀಶ್ ಜಾರಕಿಹೊಳಿ ಅವರು ಡಿ.ಕೆ ಶಿವಕುಮಾರ್ ಅವರಿಗೆ ನೇರವಾಗಿ ಟಾಂಗ್ ಕೊಟ್ಟಂಗಾಯ್ತು. ಅಂತಂದ್ರೆ ನಾವು ಎಲ್ಲವನ್ನು ಕೂಡ ಮಾಡ್ಲಿಕ್ಕೆ ರೆಡಿ ಆಗಿದ್ದೇವಿ, ನಾವು ಸಿದ್ಧರಾಗಿದ್ದೀವಿ ಅನ್ನೋ ಒಂದು ಮೂಲಕ. ತದನಂತರ ಡಿ.ಕೆ ಶಿವಕುಮಾರ್ ಅವರ ವಿರುದ್ಧವಾಗಿ ಮಾಧ್ಯಮಗಳ ಮುಂದೆ ಪ್ರತಿ ದಿನವೂ ಕೂಡ ಹರಿಹಾಯ್ಲಿಕ್ಕೆ ಮುಂದಾದ್ರು ಇಲ್ಲಿ ಸಿದ್ದು ಬಣ. ಈ ಎಲ್ಲ ಬೆಳವಣಿಗೆಗೆ ಕಾರಣ ಏನು ಅಂತಂದ್ರೆ ಡಿ.ಕೆ ಶಿವಕುಮಾರ್ ಅವರು ನಡೆಸ್ತಾ ಇರುವಂತಹ ಕೈ ಆಪರೇಷನ್. ಹಾಗಾದ್ರೆ ಡಿ.ಕೆ ಶಿವಕುಮಾರ್ ಅವರು ಕೈ ಆಪರೇಷನ್ ಹೇಗ್ ಮಾಡ್ತಾ ಇದ್ದಾರೆ ನೋಡೋಣ. ಹಾಗಾದ್ರೆ ಡಿ.ಕೆ ಶಿವಕುಮಾರ್ ಅವರು ಯಾವ ರೀತಿ ಪ್ಲಾನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಆಪರೇಷನ್ ಮಾಡ್ತಾ ಇದ್ದಾರೆ ಬನ್ನಿ ನೋಡೋಣ. ಶಾಸಕರಿಗೆ ಡಿ.ಕೆ ಶಿವಕುಮಾರ್ ಅವರು ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ದಾರಂತೆ, ಮುಖಾಮುಖಿ ಭೇಟಿ ಆಗ್ತಾ ಇದ್ದಾರಂತೆ. ಅದರ ಜೊತೆಗೆ ಕ್ಷೇತ್ರದ ಕಷ್ಟ ಸುಖ, ತಮ್ಮ ತಮ್ಮ ಕಷ್ಟ ಸುಖಗಳನ್ನು ಕೂಡ ಕೇಳುವ ಒಂದು ಪ್ರಯತ್ನವನ್ನ ಡಿ.ಕೆ ಶಿವಕುಮಾರ್ ಅವರು ನಡೆಸಿದ್ದಾರಂತೆ. ಅದರ ಜೊತೆಗೆ ಹಲವು ಕ್ಷೇತ್ರದ ಶಾಸಕರನ್ನ ಮುಖಾಮುಖಿ ಭೇಟಿಯಾಗಿ ಮತ್ತೆ ಕ್ಷೇತ್ರಕ್ಕೆ ಬೇಕಾಗಿರುವಂತಹ ಅನುಕೂಲಗಳನ್ನ ಶಾಸಕರಿಗೆ ಡಿ.ಕೆ ಶಿವಕುಮಾರ್ ಅವರು ಮಾಡಿಕೊಟ್ಟಿದ್ದಾರಂತೆ. ಹೇಗೆ ಅಂತಂದ್ರೆ ತಮ್ಮ ನೀರಾವರಿ ಇಲಾಖೆಯ ವ್ಯಾಪ್ತಿಗೆ ಒಳಪಡುವಂತ ಶಾಸಕರಿಗೆಲ್ಲ ತಮ್ಮ ಇಲಾಖೆಯಿಂದಲೇ 50 ಕೋಟಿ ಅನುದಾನವನ್ನ ಕೊಟ್ಟಿದ್ದಾರಂತೆ. ತಲಾ 50 ಕೋಟಿ ಅನುದಾನವನ್ನ ಕೊಡ್ತಾ ಇದ್ದಾರಂತೆ. ಸಾಮಾನ್ಯವಾಗಿ ಶಾಸಕರಿಗೆ ಸರ್ಕಾರದಿಂದ ಅನುದಾನ ಸಿಗೋದು ಇದು ಸಾಮಾನ್ಯ. ಆದ್ರೆ ನೀರಾವರಿ ಇಲಾಖೆಯಿಂದ ಡಿಸಿಎಂ ಡಿ.ಕೆ ಶಿವಕುಮಾರ್ ಅವರು ತಮ್ಮ ಇಲಾಖೆಯಿಂದ ಶಾಸಕರಿಗೆ 50 ಕೋಟಿ ಹಣವನ್ನ ಕೊಡ್ತಾ ಇರೋದು, ಅನುದಾನದ ಮೂಲಕ ಕೊಡ್ತಾ ಇರೋದು, ಇದು ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಸೊ ಯಾಕೆ ಈ ರೀತಿ ಅನುದಾನವನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ, ಮುಂದೊಂದು ದಿನ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆದಾಗ, ಮುಂದೊಂದು ದಿನ ಸಮಯ ಬಂದಾಗ ನೀವೆಲ್ಲರೂ ನನ್ನ ಪರ ನಿಲ್ಬೇಕು, ನೀವೆಲ್ಲರೂ ನನ್ನ ಬೆನ್ ಹಿಂದೆ ನಿಲ್ಬೇಕು ಅಂತ ಹೇಳಿ ಅವರ ಸಹಾಯವನ್ನ ಕೇಳ್ತಾ ಇದ್ದಾರಂತೆ ಈ ಮೂಲಕ. ಅದರಲ್ಲೂ ಜೆಡಿಎಸ್ ಪಕ್ಷದಿಂದ 13ರಿಂದ 14 ಶಾಸಕರು ಈ ರಾಜ್ಯದ ಬಜೆಟ್ ಅಧಿವೇಶನ ಮುಗಿದ ನಂತರ ನಮ್ಮ ಒಂದು ಪಕ್ಷಕ್ಕೆ ಸೇರಲಿದ್ದಾರೆ, ಬರಲಿದ್ದಾರೆ ಅಂತನೂ ಕೂಡ ಇತ್ತೀಚೆಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಇದೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಇದ್ರೆ ಡಿ.ಕೆ ಶಿವಕುಮಾರ್ ಅವರು ಆಪರೇಷನ್ ಮಾಡ್ತಾ ಇದ್ದಾರೆ. ಬೇರೆ ಪಕ್ಷದಿಂದ ನಾಯಕರನ್ನ ಕರೆದುಕೊಂಡ್ ಬರೋದು ಅಷ್ಟೇ ಅಲ್ಲ, ತಮ್ಮ ಪಕ್ಷದಲ್ಲಿರುವಂತ ನಾಯಕರನ್ನು ಕೂಡ ತನ್ನತ್ತ ಸೆಳೆಯುವ ಒಂದು ಪ್ರಯತ್ನದಲ್ಲಿದ್ದಾರೆ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿರುವಂತ ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ನಾನೇ 5 ವರ್ಷ ಸಿಎಂ ಆಗಿ ಮುಂದುವರಿತೀನಿ ಅಂತ ಹೇಳಿ ದಿಢೀರ್ ಅಂತ ಹೇಳಿಕೆನ ಕೊಟ್ಟಿದ್ದಾರೆ. ಸೊ ಈ ಹೇಳಿಕೆಯ ಪರಿಣಾಮ ಏನು ಅಂತಂದ್ರೆ, ಈಗ ಡಿ.ಕೆ ಶಿವಕುಮಾರ್ ಅವರು ಈ ರೀತಿ ಪ್ಲಾನ್ ಮಾಡ್ತಾ ಇದ್ದಾರೆ, ಈ ರೀತಿ ಕೈ ಆಪರೇಷನ್ ನಡೆಸ್ತಾ ಇದ್ದಾರಲ್ಲ, ಇದಕ್ಕೆ ಕಾರಣ ಏನು ಅಂತಂದ್ರೆ ಮುಂದೊಂದು ದಿನ ಅವರು ಸಿಎಂ ಆಗಿ ಮುಂದುವರಿಯಲಿದ್ದಾರೆ ಅಂತಂದ್ರೆ ಡಿಸಿಎಂ ಡಿ.ಕೆ ಶಿವಕುಮಾರ್ ಅವರು ಮುಂದೆ ಸಿಎಂ ಆಗ್ತಾರೆ. ಸೊ ಹೀಗಾಗಿ ಎಲ್ಲಾ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈಗ ಹೆಂಗಿದ್ರು ಸಿದ್ದರಾಮಯ್ಯ ಅವರು ಈ ಒಂದು ಸಿಎಂ ಸ್ಥಾನದಿಂದ ಕೆಳಗಿಳಿತಾರೆ. ಸೊ ಹೀಗಾಗಿ ಮುಂದೊಂದು ದಿನ ನಾವು ಅತಂತ್ರರಾಗ್ಬಿಡ್ತೀವಿ. ಸೊ ಹೀಗಾಗಿ ನಾವು ಈಗಿನಿಂದಲೇ ನಾವು ಡಿ.ಕೆ ಶಿವಕುಮಾರ್ ಅವರ ಬಣಕ್ಕೆ ಸೇರ್ಕೊಂಡ್ಬಿಡೋಣ, ಅವರ ಪರವಾಗಿ ಇದ್ದು ಬಿಡೋಣ ಅಂತ ಹೇಳಿ ಒಂದಷ್ಟು ಶಾಸಕರು ಈಗ ಈ ರೀತಿ ಆಲೋಚನೆಗಳನ್ನ ಮಾಡ್ತಿದ್ದಾರೆ. ಸೊ ಹೀಗಾಗಿ ಇದನ್ನ ಅರ್ಥ ಮಾಡ್ಕೊಂಡಿರುವಂತಹ ಸಿದ್ದರಾಮಯ್ಯ ಅವರು ಇಲ್ಲ ಇಲ್ಲ, ಯಾವುದೇ ರೀತಿಯಾದಂತಹ ಬದಲಾವಣೆ ಆಗೋದಿಲ್ಲ, ಪವರ್ ಶೇರಿಂಗ್ ಇಲ್ಲ, ನಾನು 2.5 ವರ್ಷಕ್ಕೆ ನಾನು ನನ್ನ ಒಂದು ಈ ಅಧಿಕಾರವನ್ನ ಮುಗಿಸೋದಿಲ್ಲ, ನಾನು ಇನ್ನೆರಡೂವರೆ ವರ್ಷವೂ ಕೂಡ ನಾನೇ ಸಿಎಂ ಆಗಿ ಇರ್ತೀನಿ ಅನ್ನೋ ಒಂದು ಹೇಳಿಕೆಯನ್ನ ಕೊಡೋ ಮೂಲಕ ಯಾರೆಲ್ಲ ಡಿ.ಕೆ ಶಿವಕುಮಾರ್ ಅವರ ಬಣಕ್ಕೆ ಹಾರೋರಿದ್ರಲ್ಲ ಶಾಸಕರು, ಕಾರ್ಯಕರ್ತರು, ನಾಯಕರು, ಸೊ ಅವರನ್ನೆಲ್ಲ ಇಲ್ಲಿ ಸಿದ್ದರಾಮಯ್ಯ ಅವರು ಹಿಡಿದಿಟ್ಟುಕೊಳ್ಳೋ ಒಂದು ಪ್ರಯತ್ನವನ್ನ ಆ ಹೇಳಿಕೆ ಮೂಲಕ ಮಾಡಿದ್ರು ಅಂತ ಹೇಳಿ ಈ ಒಂದು ಚರ್ಚೆ ಈಗ ಆಗ್ತಾ ಇದೆ. ಸೊ ಇದು ಕೈ ಪಾಳ್ಯದಲ್ಲಿ ಆಂತರಿಕವಾಗಿ ನಡೀತಾ ಇರುವಂತ ಒಳಗುದ್ದಾಟ. ಡಿ.ಕೆ ಶಿವಕುಮಾರ್ ಅವರು ನಡೆಸ್ತಾ ಇರುವಂತ ಕೈ ಆಪರೇಷನ್ ಬೆನ್ನಲೆಯಲ್ಲಿ ಈಗ ಸಿದ್ದು ಬಣ ಈಗ ಎಚ್ಚೆತ್ತುಕೊಂಡು ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಮುಂದೆ DCM DK Shivakumar ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿತಾರೆ ಅಂತಾನೂ ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಮತ್ತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಟವಲ್ ಹಾಕಿರುವಂತ ಸತೀಶ್ ಜಾರಕಿಹೊಳಿ ಅವರು ಹೇಳೋದೇನು ಅಂತಂದ್ರೆ, ಇವ್ರಿಗೆ ನಾಲ್ಕು ನಾಲ್ಕು ಹುದ್ದೆಗಳನ್ನ ನಡೆಸ್ತಾ ಇದ್ದಾರೆ, ಅವ್ರಿಗೆ ಅಷ್ಟೆಲ್ಲ ಅವಕಾಶಗಳನ್ನ ಕೊಟ್ಟಿದ್ದೀರಿ, ನಮಗೂ ಕೂಡ ಅವಕಾಶಗಳನ್ನ ಕೊಡಿ ಅನ್ನೋ ಮೂಲಕ ಇಲ್ಲಿ ಡಿ.ಕೆ ಶಿವಕುಮಾರ್ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅವರನ್ನ ಅತಂತ್ರ ಮಾಡ್ಬೇಕು, ಅವರ ಒಂದು ಶಕ್ತಿಯನ್ನ ಕುಗ್ಗಿಸಬೇಕು, ಅವರು ಮುಂದೆ ಸಿಎಂ ಆಗ್ಬೇಕು ಅನ್ನೋ ಒಂದು ಕನಸನ್ನ ಇಟ್ಕೊಂಡು ಏನ್ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದಾರಲ್ಲ, ಸೊ ಅದೆಲ್ಲವನ್ನು ಕೂಡ ಊಡಿಸ್ ಮಾಡ್ಬೇಕು ಅಂತ ಹೇಳಿ ಈಗ ಎಲ್ಲಾ ನಾಯಕರು ಅಂತಂದ್ರೆ ಸಿದ್ದು ಬಣದಲ್ಲಿ ಗುರುತಿಸ್ಕೊಳ್ತಾ ಇರುವಂತ ನಾಯಕರೆಲ್ಲ ಬಲ ಪ್ರದರ್ಶನಕ್ಕೆ ಇಳಿದಿದ್ದಾರೆ. ದೆಹಲಿಗೆ ಹೋಗಿ ಮೀಟ್ ಮಾಡ್ಬಂದು ಸೊ ಈ ರೀತಿಯಾದಂತ ಸಲಹೆಗಳನ್ನ ಕೊಟ್ಟು ಬಂದಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಸಿಗ್ತಾ ಇದೆ. ಸೊ ಇದಾಗಿತ್ತು ಡಿ.ಕೆ ಶಿವಕುಮಾರ್ ಅವರು ಕೈ ಪಾಳ್ಯದಲ್ಲಿ ನಡೆಸ್ತಾ ಇರುವಂತಹ ಕೈ ಆಪರೇಷನ್ ಹೇಗಿದೆ ಅಂತ ಹೇಳಿ. ಒಂದು ವೇಳೆ DCM DK Shivakumar ಅವರು ಈ ರೀತಿ ತರೆಮರೆಯಲ್ಲಿ ಏನೋ ಕೈ ಆಪರೇಷನ್ ನಡೆಸ್ತಾ ಇದಾರಲ್ಲ, ಇದೇನಾದ್ರೂ ಸಕ್ಸಸ್ ಆಗ್ಬಿಡ್ತು, ಹಲವು ನಾಯಕರು ಹಲವು ಶಾಸಕರೆಲ್ಲ DCM DK Shivakumar ಅವರ ಪರವಾಗಿ ಏನಾದ್ರೂ ನಿಂತ್ಕೊಂಡ್ಬಿಟ್ರೆ ಆಗ ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಒಂದು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಲೇಬೇಕಾಗಿರುವಂತಹ ಅನಿವಾರ್ಯತೆ ಉದ್ಭವ ಆಗುತ್ತೆ. ನೋಡೋಣ DCM DK Shivakumar ಅವರ ಕೈ ಆಪರೇಷನ್ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ. ಒಟ್ಟಿನಲ್ಲಿ ಡಿ.ಕೆ ಶಿವಕುಮಾರ್ ಅವರು ನಡೆಸ್ತಾ ಇರುವಂತಹ ಕೈ ಆಪರೇಷನ್ ಏನಾದ್ರೂ ಸಕ್ಸಸ್ ಆಗ್ಬಿಟ್ರೆ DCM DK Shivakumar ಅವರು ಸಿಎಂ ಆಗಿ ಪ್ರಮೋಟ್ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಅತಂತ್ರ ಪರಿಸ್ಥಿತಿಯನ್ನ ಎದುರಿಸಬೇಕಾಗಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಮುಂದೊಂದು ದಿನ ಅವರು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕಾಗಿರುವಂತಹ ಪರಿಸ್ಥಿತಿ ಉಂಟಾದ್ರೂ ಅದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಸೊ ಇದಾಗಿತ್ತು ಕೈ ಪಾಳ್ಯದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳು, ಅತಂತ್ರ ಪರಿಸ್ಥಿತಿ ಮತ್ತೆ ಕೈ ನಾಯಕರೇ ಒಳಗುದ್ದಾಟವನ್ನ ಯಾವ ರೀತಿ ನಡೆಸಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿಯಾಗಿತ್ತು. ಅಲ್ಲಿವರೆಗೂ ಈ ಒಂದು ಅನಲೈಸೇಷನ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.